ನಿಮಗೆ ತಿಳಿದಿದೆಯೇ, ಎಂಆರ್ಐ ತಂತ್ರಜ್ಞಾನವು ಭೌತಶಾಸ್ತ್ರದ ಸಂಶೋಧನೆಯಿಂದ ಹುಟ್ಟಿಕೊಂಡಿತು. ಪಾಲ್ ಲಾಟರ್ಬರ್ಗ್ ಮತ್ತು ಪೀಟರ್ ಮ್ಯಾನ್ಸ್ಫೀಲ್ಡ್ ಅವರನ್ನು ಭೇಟಿಯಾಗಿ. ಒಂದು ಸಾವಿರ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಅವರು ನ್ಯೂಕ್ಲಿಯರ್ ಮ್ಯಾಗ್ನೆಟಿಕ್ ರೆಸೊನೆನ್ಸ್ನಲ್ಲಿ ಕೆಲಸ ಮಾಡುತ್ತಿದ್ದಾಗ ಎಂಆರ್ಐ ಅನ್ನು ಅಭಿವೃದ್ಧಿಪಡಿಸಿದರು. ಎಂಆರ್ಐ ಶಕ್ತಿಶಾಲಿ ಆಯಸ್ಕಾಂತಗಳು ಮತ್ತು ರೇಡಿಯೋ ತರಂಗಗಳನ್ನು ಬಳಸಿ ಅಂಗಗಳು ಮತ್ತು ಅಂಗಾಂಶಗಳ ವಿವರವಾದ ಚಿತ್ರಗಳನ್ನು ರಚಿಸುತ್ತದೆ. ಇದು ಗೆಡ್ಡೆಗಳು, ಮೆದುಳಿನ ತೊಂದರೆಗಳು ಮತ್ತು ಕೀಲುಗಳ ಸಮಸ್ಯೆಗಳ ರೋಗನಿರ್ಣಯ ಮಾಡಲು ಸಹಾಯ ಮಾಡುತ್ತದೆ. ಅವರ ಆವಿಷ್ಕಾರವು ವೈದ್ಯಕೀಯ ಚಿತ್ರಣದಲ್ಲಿ ಅಂದರೆ ಇಮೇಜಿಂಗ್ಗೆ ಕ್ರಾಂತಿಯನ್ನು ತಂದಿತು, ಎರಡು ಸಾವಿರ ಮೂರರಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಗೆದ್ದಿತು ಮತ್ತು ಅಂದಿನಿಂದ ವಿವರವಾದ ಇಮೇಜಿಂಗ್ ಮತ್ತು ನಿಖರವಾದ ಚಿಕಿತ್ಸೆಗಳಿಗೆ ಮಾರ್ಗದರ್ಶನ ನೀಡುವ ಮೂಲಕ ರೋಗನಿರ್ಣಯವನ್ನು ಬದಲಾಯಿಸಿದೆ, ಅಸಂಖ್ಯಾತ ಜೀವಗಳನ್ನು ಉಳಿಸಿದೆ. ವೈಜ್ಞಾನಿಕ ಪ್ರಗತಿಗಳ ಬಗ್ಗೆ ಆಕರ್ಷಿತರಾಗಿದ್ದೀರಾ? ಹೆಚ್ಚಿನ ಅದ್ಭುತ ಸಂಗತಿಗಳಿಗಾಗಿ ನಮ್ಮನ್ನು ಫಾಲೋ ಮಾಡಿ.